Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಒಬಿಸಿ ಹಿಂದುಳಿದ ವರ್ಗ ಜನಾಂಗಗಳಿಗೆ ಸಹ ಯಾವುದೇ ಸವಲತ್ತುಗಳನ್ನು ಎರಡು ವರ್ಷದಿಂದ ಕೊಡದೆ ಎಲ್ಲವನ್ನು ನಿಲ್ಲಿಸಿ ನಿಲ್ಲಿಸಿದ್ದಾರೆ. ಅದರ ವಿರುದ್ಧವಾಗಿ ಸಹ
ಕಾಂಗ್ರೆಸ್ ಸರ್ಕಾರ ಏನ್ರಿ ಮಾಡ್ತಾ ಇದ್ದೀರಾ ನೀವು? ಇಲ್ಲಿ ಬೀದಿಯಲ್ಲಿ ನಮಗೆ ಅಧಿಕೃತವಾಗಿ ಹೋರಾಟ ಪ್ರಾರಂಭವಾಗಿದೆ. ನಮ್ಮ ನಾಯಕರಾದ ಕೆ ಎಸ್ ಈಶ್ವರಪ್ಪನವರು ನಮ್ಮೊಂದಿಗೆ ಹೆಜ್ಜೆ ಹಾಕ್ತಾ ಇದ್ದಾರೆ. ನ್ಯಾಯಕ್ಕಾಗಿ ತಮ್ಮ ಹೆಜ್ಜೆಯನ್ನ ಸವೆಸ್ತಾ ಇದ್ದಾರೆ. ಕಳೆದ ಐವತ್ತು ವರ್ಷಗಳಿಂದ ರಾಜಕಾರಣದಲ್ಲಿ ಜನಪರ ಹೋರಾಟವನ್ನು ಮಾಡ್ಕೊಂಡ್ ಬರ್ತಾ ಇರುವ ನಮ್ಮ ಕಣ್ಮಣಿ ಈಶ್ವರಪ್ಪಾಜಿಯವರು ಈ ಹೋರಾಟದ ನಿಮ್ಮ ಒಂದು ವೈಫಲ್ಯತೆ ಸಬೂಬು ಹೇಳ್ತೀರಲ್ಲ, ಅದು ಸರಿ ಸರಿನಾ? ಮಹಾನಗರ ಪಾಲಿಕೆಯ ಕೆಲಸಗಳು ಚುರುಕಾಗ್ಬೇಕು, ಅವ್ಯವಸ್ಥೆಯಿಂದ ಕೂಡಿದೆ, ಇದನ್ನು ಕೂಡ ಸರಿ ಮಾಡಬೇಕು. ಫಲಾನುಭವಿಗಳು ನೀವು ಕೊಡಬೇಕು. ವಾಲ್ಮೀಕಿ ನಗರ ಏನ್ ಹಗರಣದಲ್ಲಿ ನೀವು ಸಿಲ್ಕೊಂಡಿದ್ದೀರಾ, ಅವ್ರಿಗೆ ಶಿಕ್ಷೆ ಆಗ್ಬೇಕು. ಆ ಹಣ ಬಡವರ ಹಣವನ್ನು ಲೂಟಿ ಹೊಡಿತಾರೆ ಸರ್ಕಾರ. ಯಾವುದೇ ನಿಗಮದಲ್ಲಿ ದುಡ್ಡಿಲ್ಲ, ಯಾವುದೇ ಒಂದು ಸಣ್ಣ ಕೆಲಸ ಆಗ್ತಾ ಇಲ್ಲ. ನೋಡ್ರಿ, ಕಸದ ರಾಶಿ ಎಷ್ಟು ಬಿದ್ದಿದೆ ದಾರಿಯಲ್ಲಿ.
ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಕರ್ನಾಟಕದ ಜನಪ್ರಿಯ ಮಾಜಿ ಉಪಮುಖ್ಯಮಂತ್ರಿಗಳ ಅನೇಕ ಮುಖಂಡ ಮಹನೀಯರೊಂದಿಗೆ, Rashtra bhakta balaga ದ ಕಾರ್ಯಕರ್ತರೊಂದಿಗೆ, ಮಾತೆಯರೊಂದಿಗೆ ಇದೇ ಮಾರ್ಗವಾಗಿ ಬರುತ್ತಿದ್ದಾರೆ ಸನ್ಮಾನ್ಯ ಶ್ರೀಯುತ ಕೆ ಎಸ್ ಈಶ್ವರಪ್ಪನವರು. ಬನ್ನಿರಿ, ಭಾಗವಹಿಸಿರಿ ಈ ಬೃಹತ್ ಪ್ರತಿಭಟನಾ ಮೆರವಣಿಗೆ ಕಾರ್ಯಕ್ರಮ.
ಫಲಾನುಭವಿಗಳು ನೀವು ಕೊಡಬೇಕು. ವಾಲ್ಮೀಕಿ ನಗರ ಏನ್ ಹಗರಣದಲ್ಲಿ ನೀವು ಸಿಲ್ಕೊಂಡಿದ್ದೀರಾ, ಅವ್ರಿಗೆ ಶಿಕ್ಷೆ ಆಗ್ಬೇಕು. ಆ ಹಣ.
ಬಡವರ ಹಣವನ್ನು ಲೂಟಿ ಹೊಡಿತಾರೆ ಸರ್ಕಾರ. ಯಾವುದೇ ನಿಗಮದಲ್ಲಿ ದುಡ್ಡಿಲ್ಲ, ಯಾವುದೇ ಒಂದು ಸಣ್ಣ ಕೆಲಸ ಆಗ್ತಾ ಇಲ್ಲ. ನೋಡ್ರಿ, ಕಸದ ರಾಶಿ ಎಷ್ಟು ಬಿದ್ದಿದೆ ದಾರಿಯಲ್ಲಿ.